ದೇವೇಶ, ಭೂಲೋಕದಲ್ಲಿ ಓರ್ವ ಬಾಲಕ ತಪಸ್ಸನ್ನಾಚರಿಸುತ್ತಿದ್ದಾನೆ. ಹೆದರಬೇಕಾದ್ದಿಲ್ಲ. ನೀವು ನಮಗೆ ಅಪ್ಪಣೆಯನ್ನು ಕೊಟ್ಟಿರಿ ಅಂತಾದರೆ ಕ್ಷಣ ಮಾತ್ರದಲ್ಲಿ ಹೋಗಿ ಆ ಬಾಲಕನನ್ನು ಮುಗಿಸುತ್ತೇವೆ. ನರಮಾಂಸವನ್ನು ತಿನ್ನದೆ ಎಷ್ಟೋ ದಿನ ಆಯ್ತು. ಆತನನ್ನ ಹೊಲ್ಲಿಗೂ ತಾಗದ ರೀತಿಯಲ್ಲಿ ನುಂಗಿಕೊಂಡು ಬರುತ್ತೇವೆ. ಅಪ್ಪಣೆಯನ್ನು ಕೊಡಿ.
ಹೋಗಿ ಬನ್ನಿ.
ತೈತ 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 ಏನನೆಂಬೆ ಭೂಪ ಬೇರೊಂದನರಿಯದೆ ಹರಿ ಧ್ಯಾನದಿಂದಿರುವ ಶಿಶು ಮುಟ್ಟಲರಿದುದ ನಾನಾ ವಿಧದ ಮಾಯೆಗಳು ಬಳಿಕ ದಣಿದು ಹತ್ತಿರೆ ಹೊತ್ತಲಾರದಂದು.
ಶಾಕಿನಿ, ಬಾಲಕ ಚಿಕ್ಕವನಾದರೂ ದಷ್ಟಪುಷ್ಟನಾಗಿದ್ದಾನೆ, ಚೆನ್ನಾಗಿ ತಿನ್ನಬಹುದು ಅಂದುಕೊಂಡರೆ ಇವನ ಹತ್ತಿರಕ್ಕೆ ಹೋಗ್ಲಾಗ್ತಿಲ್ವಲ್ಲ.
ಆ?
ಧಾರಾಕಾರ ಮಳೆ, ಚಂಡಮಾರುತ, ಜಗಜಗಿಸುವ ಬೆಂಕಿ ಮೊದಲಾದ ಮಾಯೆಯನ್ನು ಲೆಕ್ಕಿಸದೆ ಬಾಲಕ ಕುಳಿತಿದ್ದಾನೆ. ಇದನ್ನು ಸುರಪಾಲನಿಗೆ ತಿಳಿಸುವ.
ತೈತ ತೈತ ತೈತೋ ಸುರನಾಥ ಲಾಲಿಸೈ ಭಿನ್ನಪವ ತರಳನ ತಪವ ಪರಿಹರಿಸಲಾರೆ ಓ ಮಘವ. ಚಿತ್ತವಿಚಿತ್ತಲು ಸುತ್ತಲು ಮುತ್ತಲು ಮುತ್ತು ಮುಸುಕಿ ತಲೆಗೊತ್ತಿದ ದೈತ್ಯರ ಮೊತ್ತವ ಒತ್ತಿಯ ಗಾತ್ರದ ಪರಿಯನು ಮತ್ತೆ ಮಿಕ್ಕಿ ದುರಿಬಾಲನ ಮೇಲೆ. ಸುರನಾಥ ಲಾಲಿಸೈ ಭಿನ್ನಪವ.
ಸುರಪಾಲ, ನಿಮ್ಮ ಅಪ್ಪಣೆ ಪಡೆದ ನಾವು ಅಲ್ಲಿಗೆ ಹೋದರೆ ಆ ಬಾಲಕನ ತಪೋಜ್ವಾಲೆಯಿಂದಾಗಿ ಹತ್ತಿರ ಹೋಗಲು ಸಾಧ್ಯವಾಗದೆ ಸೋತು ಹಿಂದಿರುಗಿದ್ದೇವೆ. ಆ ಬಾಲಕ ಸಾಮಾನ್ಯ ಬಾಲಕನಲ್ಲ, ನಮ್ಮಿಂದ ಈ ಕೆಲಸ ಸಾಧ್ಯವಿಲ್ಲ.
ಕೇಳಿ ಕಟುಕೋಪದಲ್ಲಿ ಕಂಗಳೊಳಗಿಂಗಳವ, ಕೇಳಿ ಕಡುಕೋಪದಲ್ಲಿ ಕಂಗಳೊಳಗಿಂಗಳವ, ಊಳುತ್ತಲೆಂದ ಅಮರೇಂದ್ರ, ಊಳುತ್ತಲೆಂದ ಅಮರೇಂದ್ರ.